ಹೆಬ್ಬಾಳ ಕಂದಾಯ ಅಧಿಕಾರಿಗಳ ಡಿಂಗ್ ಡೋಂಗ್. ಕೆಂಪೇಗೌಡರು ಕಟ್ಟಿದ ಬೆಂಗಳೂರು ಯಾವತ್ತಿಗೆ ಬೃಹದಾಕಾರವಾಗಿ ಬೆಳೆದಿದೆ. ಅಕ್ಷರಶಃ ಕೆಂಪೇಗೌಡರೇ ಅಚ್ಚರಿ ಪಡಬೇಕು ಅನ್ನುವ ರೀತಿ ತನ್ನ ಕದಂಬ ಬಾಹುಗಳನ್ನು ಚಾಚಿದೆ. ಎಷ್ಟು ವಿಸ್ತಾರವಾಗಿ ಚಾಚಿದೆಯೋ ಅಷ್ಟೇ ಪ್ರಮಾಣದಲ್ಲಿ ದೋಚುವವರ ಸಂಖ್ಯೆಯು ಜಾಸ್ತಿಯಾಗಿದೆ. ಅದರಲ್ಲಿಯೂ ಕಂದಾಯ ಇಲಾಖೆಯಂತೂ ತಿನ್ನುವವರ ಸಮೃದ್ಧ ಹುಲ್ಲುಗಾವಲಿನಂತಾಗಿ ಭ್ರಷ್ಟ ಅಧಿಕಾರಿಗಳ ಪಾಲಿಗೆ ಕಾಮಧೇನುವಾಗಿದೆ. ಅಂತಹದ್ದೇ ಭ್ರಷ್ಟಾಚಾರದ ವರದಿ ಇದು. ನಿವೇಶನ ಮಾಲೀಕರಿಗೆ, ಆಸ್ತಿದಾರರಿಗೆ ಸರಳೀಕೃತ ವ್ಯವಸ್ಥೆಯನ್ನ ಸರ್ಕಾರವೇನೋ ಜಾರಿಗೆ ತಂದಿದೆ. ಆದರೆ ಕಡುಭ್ರಷ್ಟರು ಇದನ್ನೇ ಬಂಡವಾಳ ಮಾಡಿಕೊಂಡಿದ್ದಾರೆ. ಅಂದಹಾಗೆ ಹೆಬ್ಬಾಳ ಕಂದಾಯ ವಿಭಾಗದ ಕಥೆ ಇದು. ಇಲ್ಲಿ ನಡೆಯುತ್ತಿರುವ ಬ್ರಹ್ಮಾಂಡ ಭ್ರಷ್ಟಾಚಾರದ ಪನಿಯನ್ನ ಗಮನಿಸಿದ್ರೆ ಇವರುಗಳು ಕಂದಾಯ ಇಲಾಖೆಯನ್ನ ಮಾರಿದ್ರು ಅಚ್ಚರಿ ಇಲ್ಲ ಬಿಡಿ. ಅಂದಹಾಗೆ ಈ ಪರಿ ತಿನ್ನುತ್ತಿರುವ ತ್ರಿಮೂರ್ತಿಗಳೇ F D A Kantaraja, S D ಎಗಳಾದ ಮಾರುತಿ, ರೂಪ. ಇವರುಗಳ ಕಾಂಬಿನೇಷನ್ ಲಂಚದಲ್ಲಿ ಸೆನ್ಸೇಷನ್ ಅನ್ನೇ ಮಾಡಿದೆ. ಬಂದವರೆಲ್ಲ ಲೂಟಿ ಬಾಬಾಗಳೇ. ಹೆಬ್ಬಾಳ ವಿಭಾಗದ ವ್ಯಾಪ್ತಿಯಲ್ಲಿ ಬರುವ ನಿವೇಶನ ಮಾಲೀಕರಿಗೆ ಅಕ್ಷರಶಃ ನರಕ ತೋರಿಸ್ತಿದ್ದಾರೆ. ಖಾತಾ ಆಸ್ತಿಗಾಗಿ ಎಲ್ಲ ದಾಖಲೆಗಳನ್ನ ಕರೆಕ್ಟಾಗಿ ತಂದ್ರು ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಸಾವಿರಗಟ್ಟಲೆ ಪೀಕಿಸ್ತಾರೆ. ಲಂಚ ಕೊಟ್ರೆ ನಿಮ್ಮ ಕೆಲಸಗಳು ಸರಳವಾಗಿ ನೆರವೇರುತ್ತೆಯೇ ಹೊರತು ಸರ್ಕಾರದ ಸರಳಿ ವ್ಯವಸ್ಥೆಯಿಂದಲ್ಲ. ಇಲ್ಲಿಯೇ ಈ ಹಿಂದೆ ಇದ್ದ ಆರ್ಒ ಭರ್ಜರಿ ಲೂಟಿಯನ್ನೇ ಮಾಡಿದ್ದಾನೆ. ಗುರುವೇ ಹೀಗಾದ್ರೆ ಶಿಷ್ಯರ ಕತೆ ಕೇಳಬೇಕಾ? ಅವರು ಭರ್ಜರಿ ಬಾಡೂಟಕ್ಕೆ ಕುಂತಿದ್ದಾರೆ. R O, F D A, S D A ಅಧಿಕಾರಿಗಳು ಜನರನ್ನ ದೋಚ್ತಾ ಇದ್ದಾರೆ. ಈ ಹಿಂದಿನ ಆರ್ ಒ ವರ್ಗಾವಣೆಯಾದ ಮೇಲೂ incharge R O, A R O and team ಭರ್ಜರಿಯಾಗಿಯೇ ಲೂಟಿ ಹೊಡಿತಿದ್ದಾರೆ. ನಿವೇಶನದ ಮಾಲೀಕರು ಇವರುಗಳಿಗೆ ಇಡೀ ಶಾಪ ಹಾಕ್ತಿದ್ದಾರೆ. ಈ ಕುರಿತು ಸಾರ್ವಜನಿಕ ವಲಯದಲ್ಲಿ ಒಂದು ಮಟ್ಟಿಗಿನ ಆಕ್ರೋಶವಿದೆ. ಇವರುಗಳು ಬ್ರಹ್ಮಾಂಡ ಭ್ರಷ್ಟಾಚಾರದಿಂದ ಹೆಬ್ಬಾಳದ ಕಂದಾಯ ಇಲಾಖೆ ಗಬ್ಬೆದ್ದು ನಾರ್ತಾ ಇದೆ. ಇನ್ನು ಆಫೀಸಿನಲ್ಲೇ ಲಂಚ ಕೇಳೋ F D A Kantha, S D A Maruti, Roopa ಹಾವಳಿ ಮಿತಿ ಮೀರಿದೆ. ಒಂದು ಲೆಕ್ಕದಲ್ಲಿ ಈ ಹೆಬ್ಬಾಳ ವಿಭಾಗಕ್ಕೆ ಬರುವ ಎಲ್ಲ ಕಂದಾಯ ಅಧಿಕಾರಿಗಳು ಲೂಟಿ ಬಾಬಾಗಳೇ ಆಗಿ ಹೋಗಿದ್ದಾರೆ. ದೀಪದ ಕೆಳಗೆ ಕತ್ತಲು, ನಗರಾಭಿವೃದ್ಧಿ ಸಚಿವರ ಕ್ಷೇತ್ರದಲ್ಲೇ ಡೀಲು. ಇನ್ನು ಸ್ವತಃ ನಗರಾಭಿವೃದ್ಧಿ ಸಚಿವರಾದ ಬೈರತಿ ಸುರೇಶರ ಗಮನಕ್ಕೆ ಈ ವಿಷಯ ಬರದಿರುವುದು ಮಾತ್ರ ವಿಪರ್ಯಾಸ. ಇನ್ನು ಪಕ್ಕದ ಕ್ಷೇತ್ರದಲ್ಲಿಯೇ ಕಂದಾಯ ಸಚಿವರು ಇದ್ದಾರೆ. ಈ A R O, F D A, Kantaraja, Maruti, ರೂಪಾರ ಧನದಾಹದಿಂದ ಸರ್ಕಾರದ ನಿಯಮಗಳಲ್ಲೇ ಉಲ್ಲಂಘನೆ ಆಗ್ತಾ ಇದೆ.
ದಿನಕ್ಕೆ ಇಷ್ಟು ಸಾವಿರ ತಗೊಂಡೇ ಹೋಗಬೇಕು ಅಂತ ಇವರು ಶಪಥ ಮಾಡಿದಂತಿದೆ. ಇವರುಗಳು ಎಲ್ಲಿಯವರೆಗೆ ಕೋಟಿಗಳ ಲೆಕ್ಕದಲ್ಲಿ ಡೀಲು ಮಾಡಿದ್ದಾರೆ ಅಂತ ಜನರೇ ಆರೋಪಿಸ್ತಾ ಇದ್ದಾರೆ. ಈ ಕುರಿತು ಆರ್ಒಗೆ ದೂರು ನೀಡಿದ್ರೂ ಯಾವುದೇ ಕ್ರಮ ತೆಗೆದುಕೊಳ್ಳದೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಇದರ ಹಿಂದಿನ ಮರ್ಮವಾದರೂ ಏನು? ಮಾಧ್ಯಮಗಳು ಈ ಕುರಿತು ಸುದ್ದಿಯನ್ನು ಮಾಡಿವೆ. ಬಿಬಿಎಂಪಿ ಈಗ ಜಿಬಿಎ ಆಗಿದೆ. ಈಗಲಾದರೂ ಭ್ರಷ್ಟರ ವಿರುದ್ಧ ಲೋಕಾಯುಕ್ತ ಅಧಿಕಾರಿಗಳು ಕ್ರಮ ತೆಗೆದುಕೊಳ್ಳಬೇಕಿದೆ. Metro bureau, news sixty nine, Bengaluru.